ನಮಸ್ಕಾರ, SURYAKALA ಸೌಂಡ್ ಸ್ಟುಡಿಯೋಗೆ ತಮಗೆಲ್ಲ ಸ್ವಾಗತ. ನಾನು ನೋಡಿದ ಸಿನಿಮಾ, ನಾನು ಒಂದಿಷ್ಟು ಬೇರೆ ವಿಚಾರಗಳನ್ನ ಮಾತಾಡೋಣ ಅಂತಿದ್ರೆ ನೋಡಿ, ನಮ್ಮ ಕನ್ನಡ ಚಿತ್ರರಂಗದ ಹಿರಿಯ ಕಲಾವಿದೆ ಮತ್ತು ಸುವರ್ಣ ಸಿನಿಮಾ ಯುಗದ ಒಂದು ಚಿನ್ನದ ಗೆರೆ ಬಿ ಸರೋಜಾದೇವಿ ಇಲ್ಲವಾದರು. ಕೇಳಿ ತುಂಬ ನೋವಾಯಿತು. ಯಾಕೆ ನಮ್ಮ ಕನ್ನಡ ಚಿತ್ರರಂಗದ ದಿಗ್ಗಜರೆಲ್ಲ ಬರಿದಾಗುತ್ತಿದ್ದಾರೆ? ಎಲ್ಲೋ ಒಂದು ಕಡೆ ಆ ನಾಡಿನ ಒಂದು ಗಣ್ಯರು ಅಥವಾ ಒಂದು ಕುಟುಂಬದ ಗಣ್ಯರು ಇಲ್ಲದಾದಾಗ ಅವರಿಗೆ ಒಂದು ಹೇಗೆ ಒಂದು ನೋವಿನ ಛಾಯೆ ಆವರಿಸಿರುತ್ತೋ ಅಂತ ಒಂದು ಭಾವನೆ ನಮಗಾಗ್ತಾ ಇದೆ. ನೋಡಿ, ಕನ್ನಡ ಚಿತ್ರರಂಗದ ಕಂಡಂತ ಒಬ್ಬ ಶ್ರೇಷ್ಠ ಅಭಿನೇತ್ರಿ, ಅವರು ಕನ್ನಡದವರು ಅನ್ನೋದೇ ನಮಗೆ ಒಂದು ದೊಡ್ಡ ಹೆಮ್ಮೆ. ಬಿ ಸರೋಜಾದೇವಿ, ಪದ್ಮಶ್ರೀ ಬಿ ಸರೋಜಾದೇವಿ ಅವರು. ನಾನು ಯಾಕೆ ಅವ್ರ ವಿಷಯ ಹೇಳಬೇಕು ಅಂತ ಇವತ್ತು ಇಷ್ಟಪಡ್ತೀನಿ ಅಂತಂದರೆ, ನಾನು ಮೊದಲು ಈ ನಾಟಕ ಅಂತ ಮಾಡಿದ್ದೇ ಕಿತ್ತೂರು ಚೆನ್ನಮ್ಮ. ನನ್ನ ಪ್ರಪ್ರಥಮ ನಾಟಕ ಕಿತ್ತೂರು ಚೆನ್ನಮ್ಮ. ಅದು ಹೇಗೆ ಆಯ್ತಪ್ಪ ಅಂತಂದರೆ, ಆ ಕಿತ್ತೂರು ಚೆನ್ನಮ್ಮ ಸಿನಿಮಾ ನೋಡಿದ ಮೇಲೆ ನಮ್ಮ ಸ್ಕೂಲಲ್ಲಿ ಅದನ್ನು ತೋರಿಸಿದ್ರು. ಆಗಲೇ ನಾವು ಈ ಪ್ರೌಢ ಶಾಲೆಗೆ ಬಂದ ತಕ್ಷಣ ಆ ಸಂದರ್ಭದಲ್ಲಿ ಹೇಳಿದ್ರು, ನೀವು ಕಿತ್ತೂರು ಚೆನ್ನಮ್ಮ ಸಿನಿಮಾ ನೋಡಿದ್ರಲ್ಲ, ಅದನ್ನ ನೋಡಿದಾಗ ಏನು ಅನ್ನಿಸ್ತು ಅಂತ. ಮೂಲಿಮನಿ ಸರ್ ಅಂತ ಒಬ್ರು ಮುಧೋಳದವರು, ಹೌದು, ಆ ಮುಧೋಳದಲ್ಲಿ ಇದ್ದಂಥವರು ಮೂಲಿಮನಿ ಸರ್ ಅಂತ. ಅವರು ಫಸ್ಟಿಗೆ ಈ ಕಿತ್ತೂರು ಚೆನ್ನಮ್ಮ ನಾಟಕವನ್ನು ಮಾಡಿಸಬೇಕು ಅಂತ ಒಂದು ಯೋಜನೆಯನ್ನು ಹಾಕಿಕೊಂಡಾಗ, ಆವಾಗ ನಾವು ಏಳನೇ ತರಗತಿ ಪರೀಕ್ಷೆಯಲ್ಲಿ ನಾನು ಪತ್ ಇದು ಪೇಪರ್ ಬರಿತಾ ಇದ್ದೆ. ಕೂತಾಗ ಬಂದರು ಬಂದರು ಅಂದ್ರೆ ನಮಗೆಲ್ಲ ಒಂದು ಏನಪ್ಪ ಅಂತಂದರೆ, ನಾವೇನು ನಾನಂತೂ ಕಾಪಿ ಮಾಡ್ತೇನೆ, ನಾನು ಯಾವಾಗಲೂ ಕಾಪಿ ಮಾಡಿಲ್ಲ. ಕೆಲವು ವಿಷಯಗಳಲ್ಲಿ ಫೇಲ್ ಆಗಿದ್ದೇನೆ ಇಂಗ್ಲೀಷ್ನಲ್ಲಿ, <laughs> ನಂದೇನು ಮುಚ್ಚಿ ಮರೆಯಿಲ್ಲ, ಆದರೆ ನಾನು ಕಾಪಿ ಮಾಡ್ತಾ ಇರಲಿಲ್ಲ ಯಾವಾಗಲೂ. ಅದಕ್ಕೆ ಅವ್ರು ಬಂದಾಗ ನಾನು ಏನು ಯೋಚನೆ ಮಾಡಿ ಸುಮ್ಮನೆ ನೋಡಿ ಹೀಗೆ ತಿರುಗ್ತಾ ಇದ್ದೆ ಅಷ್ಟೇ. ಆವಾಗ ಅವರು ಎಲ್ಲರನ್ನ ನೋಡಿ ಏನು ಕೇಳಿದ್ರು, ನೋಡು ಇವತ್ತು ನಿಮಗೆ ಒಂದು ಇಲ್ಲಿ ಮಾತು ಕೇಳೋದಿದೆ, ನಮ್ಮ ಒಂದು ವಾರ್ಷಿಕ ಸ್ನೇಹ ಸಮ್ಮೇಳನದಲ್ಲಿ ಒಂದು ನಾಟಕ ಮಾಡಬೇಕು. ಆ ನಾಟಕಕ್ಕೆ ಯಾರ್ಯಾರಿಗೆ ಇಷ್ಟ ಆಯಿತು ಅವ್ರು ಬಂದು ಇವತ್ತು ನಮ್ಮ ಸ್ಟಾಫ್ ರೂಮ್, ಆವಾಗ ಅಂದರೆ ಪಿ ಬಿ ಹೈಸ್ಕೂಲ್ನಲ್ಲಿ ನಾವು ಓದ್ತಾ ಇದ್ವಿ, ಸ್ಟಾಫ್ ರೂಮಲ್ಲಿ ಬಂದು ಭೇಟಿ ಆಗ್ರಿ. ಸರಿ, ಎಲ್ಲರೂ ಒಪ್ಕೊಂಡು, ನಾನು ನನಗೆ ಆಸೆ ಇರಲಿಲ್ಲ ಮೊದಲು, ಅದೇ ಆಶ್ಚರ್ಯ. <laughs> ಇವತ್ತು ಕಲೆಯನ್ನು ಇಷ್ಟೊಂದು ಆರಾಧಿಸುವ ನಾನು, ನನಗದು ಏನು ಅನ್ನಿಸ್ಲಿಲ್ಲ ಆಗ.
ನಾನು ಹಾಡುಗಳನ್ನ ಮಾತ್ರ ಹಾಡ್ತಾ ಇದ್ದೆ ಪ್ರ ಶಾಲೆಯ ಪ್ರತಿ ಸಮಾರಂಭದಲ್ಲಿ, ಯಾವುದೇ ಇರಲಿ ಮೈಕ್ ಇದ್ದರೆ ಸಾಕು ನಾನು ಹಾಡ್ತಾ ಇದ್ದೆ. ಆದರೆ ಅವ್ರು ಕೇಳಿದರು, ಆವಾಗ ಸಾಕ್ರೆ ಸರ್, ವಿಷ್ಣು ಸಾಕ್ರೆ ಅಂತ ಒಬ್ಬರ ನಮ್ಮ ಹಾರ್ಮೋನಿಯಂ ಗುರುಗಳು, ಅಂದರೆ ಅವಾಗೆಲ್ಲ ಅವರು ಪಿ ಬಿ ಹೈಸ್ಕೂಲ್ ಎಲ್ಲ ಕಾರ್ಯಕ್ರಮಕ್ಕೂ ಹಾರ್ಮೋನಿಯಂ ನುಡಿಸ್ತಾ ಇದ್ರು. ಅವರು, ಏ ಸುರೇಶ ನೀನು ಯಾಕಪ್ಪ ಏನೂ ಹೇಳಿಲ್ಲ ಅಂತ ಕೇಳಿದ್ರು. ಇಲ್ಲಿ ಬ್ಯಾಡ್ರಿ ಸರ್ ನಾನು ಅಲ್ಲತ್ತೆ. ಏ ಸಾಯಂಕಾಲ ಅಲ್ಲಿ ಮೊದಲು ನೀ ಸ್ಟಾಫ್ ರೂಮಿಗೆ ಬಾ ಅಂದರು. ನಾನು ಹೆದರಿ ಹೋದೆ. ಹೋದಾಗ ಹೇಳಿದರು, ಇಲ್ಲ ಹೆಸರು ಬರೆಸ್ಬೇಕು. ಇಲ್ಲ ಬ್ಯಾಡ್ರಿ ನಂಗೆ ಮಾಡೋಕ್ಕಾಗೋದಿಲ್ಲ. ನಿಮ್ಮಪ್ಪ ಒಳ್ಳೆಯ ನಾಟಕ ಕಲಾವಿದರು, ನೀನು ಯಾಕಪ್ಪ ಬೇಡ ಅಂತೀಯ, ಖಂಡಿತ ನೀನು ಮಾಡ್ತೀಯ, ನಿನ್ನ ಕಡೆಯಿಂದ ನಾವು ಮಾಡಿಸ್ತೇವೆ ಮತ್ತು ನಿನಗದು ಸಾಧ್ಯ ಇದೆ, ನೀನು ಮಾಡಲೇಬೇಕು ಅಂತ ಹೇಳಿದರು. ಕಿತ್ತೂರು ಚೆನ್ನಮ್ಮ ನಾಟಕ. ಈ ಕಿತ್ತೂರು ಚೆನ್ನಮ್ಮ ನಾಟಕಕ್ಕೆ ಆಗ ನಮ್ಮ ನಮಗಿಂತಲೂ ಸೀನಿಯರ್ ಆಗಿರ್ತಕ್ಕಂಥ ಗೀತಾ ಬೆಳಗಲಿ ಅಂತ ಅವರು, ಆಮೇಲೆ ತುಂಬ ವರ್ಷಗಳಾದ ಮೇಲೆ ಇತ್ತೀಚೆಗೆ ಅಂದರೆ ಸುಮಾರು ತೊಂಬತ್ತರ ದಶಕದಲ್ಲಿ ಆ ಮದುವೆಯಾಗಿ ಗಂಡನ ಮೇಲೆ ಇದ್ದಂಥವರು ಒಂದು ಅಗ್ನಿಗೆ ಆಹುತಿಯಾಗಿ ತೀರ್ಕೊಂಡ್ರು. ಅದು ಕೇಳಿ ನನಗೆ ತುಂಬ ಬೇಜಾರಾಯಿತು. ಅವರು ಆಗ ನಮಗೆ ಚೆನ್ನಮ್ಮನ ಪಾತ್ರಕ್ಕೆ ಆಯ್ಕೆಯಾದರು. ಅವ್ರು ನೋಡೋಕೆ ಹೇಗಿದ್ರು ಅಂದರೆ ಸರ್, ಇವತ್ತಿಗೂ ನೀವು ಕಲ್ಪನೆ ಮಾಡ್ಕೊಳಕ್ಕಾಗೋದಿಲ್ಲ. ನಮ್ಮ ಚಿತ್ರರಂಗದ ನಟಿ ಮಂಜುಳಾ ಅವ್ರನ್ನ ನೋಡಿದ ಹಾಗೆ ಅವರಿದ್ದರು. ಏನೂ ಚೇಂಜ್ ಇಲ್ಲ, ಅಷ್ಟೊಂದು ಮುದ್ದಾದ ರೂಪ ಮತ್ತು ಮೈಕಟ್ಟು, ಆ ಒಂದು ಆಕಾರ, ಆ ಒಂದು ಬೆಂಕಿ ನುಗಳು, ಆ ಕಣ್ಣುಗಳು, ಆಹಾ, ಚೆನ್ನಮ್ಮನ ಪಾತ್ರಕ್ಕೆ ಹೇಳಿ ಮಾಡಿಸಿದಾಗಿದ್ದರು ಗೀತಾ ಬೆಳಗಲಿ. ಅವರ ಪಾತ್ರಕ್ಕೆ ಆಯ್ಕೆಯಾದರೆ ನಮಗೆಲ್ಲ ತುಂಬ, ನಾನು ಯಾವತ್ತೂ ನಾಟಕ ಮಾಡಿದಲ್ಲ, ಹಾಡು ಹಾಡ್ತಿದ್ದೆ ಅಷ್ಟೇ. ಆಗ ಮೂಲಿಮಣಿ ಸರ್ ಹೇಳಿದರು, ನಿನಗೆ ಯಾವ ಪಾತ್ರ ಬೇಕು ಅಂತ ಕೇಳಿದ್ರು. ಇಲ್ಲ ನಾನು ಬೇಡ ಸರ್, ಏನೂ ಗೊತ್ತಿಲ್ಲ, ಮಂತ್ರಿ ಪಾತ್ರ ನೀನೇ ಮಾಡಬೇಕು ಅಂತೇಳಿ ಮಂತ್ರಿ ಪಾತ್ರಕ್ಕೆ ನನ್ನ ಹೆಸರನ್ನ ಬ ಸೇರಿಸಿಕೊಂಡ್ರು ಸರ್. ಅದು ವಾರ್ಷಿಕ ಸ್ನೇಹ ಸಮ್ಮೇಳನದಲ್ಲಿ ನಾಟಕ ತುಂಬ ಜನಪ್ರಿಯತೆ, ಎಲ್ಲರೂ ಒಪ್ಪಿದರು. ಅವತ್ತು ಆ ಕಾಲದಲ್ಲಿ ನಮಗೆ ತುಂಬ ಒಂದು ಹಣದ ಸುಳಿ ಸುರಿಮಳೆ ಅಂದರೆ ಅದು ನಮಗಲ್ಲ, ಒಂದು ಶಾಲಾ ವಿದ್ಯಾರ್ಥಿಗಳ ಒಂದು ಒಕ್ಕೂಟಕ್ಕೆ ಹೋಯಿತು. ಅದು ಎಲ್ಲರಿಗೂ ಅಷ್ಟೊಂದು ಅಪ್ಯಾಯಮಾನವಾಗಿತ್ತು, ಅಷ್ಟೊಂದು ಚೆನ್ನಾಗಿ ನಾವು ಅಭಿನಯಿಸಿದ್ವು ಅಂತ ನನಗೇ ಗೊತ್ತಿಲ್ಲ. ಅದು ಆಮೇಲೆ ನಾಟಕ ತುಂಬ ಯಶಸ್ವಿ ಆಯಿತು. ಆಮೇಲೆ ಆ ನಾಟಕ ಜಿಲ್ಲಾ ಮಟ್ಟಕ್ಕೆ, ನಾವು ಜಮಖಂಡಿ ತಾಲೂಕು ಜಿಲ್ಲಾ ಮಟ್ಟಕ್ಕೆ ಹೋಯ್ತು. ಜಿಲ್ಲಾ ಮಟ್ಟದಲ್ಲಿ ನಾಟಕ ಅಲ್ಲಿ ಅಲ್ಲಿಯೂ ಪ್ರಥಮ ಬಹುಮಾನ. ಆ ಕಾಲದಲ್ಲಿ ನಮಗೆ ಸುಮಾರು ಒಂದು ಸಾವಿರದ ಒಂದು ರೂಪಾಯಿ ಬಹುಮಾನ ಇತ್ತು, ಅದು ಸಿಕ್ತು. ಆಮೇಲೆ ಒಂದು ಬೆಳ್ಳಿ ಡಾಲ್ ಕೊಟ್ಟರು. ಅದಾದ ಮೇಲೆ ಮತ್ತೆ ಏನು ಮಾಡಪ್ಪ, ಏನಪ್ಪ ಇದು, ಎಲ್ಲಿ ಹೋದ್ರು ನಾಟಕ ತುಂಬ ಯಶಸ್ವಿ ಆಗ್ತಾವೆ. ಆಮೇಲೆ ಏನಾಯ್ತು ಅಂತಂದರೆ, ಏಳನೇ ತರಗತಿಯಲ್ಲಿ ಓದ್ತಾ ಇದ್ದಂಥ ಗೀತಾ ಬೆಳಗಲಿ ಅವರು ಚೆನ್ನಮ್ಮನ ಪಾತ್ರ ಮಾಡಿದರು. ಅವರಿಗೆ ಇಲ್ಲಿ Kannada medium P B I ಸ್ಕೂಲ್ನಲ್ಲಿ ಈ ಏಳನೇ ತರಗತಿವರೆಗೂ ಇತ್ತು. ಆಮೇಲೆ ಅವರು ನಮ್ಮ ಡಾಕ್ಟರ್ ರಾಜ್ಕುಮಾರ್ ರಸ್ತೆ ಮುಂದುವರೆದಂಥ ಭಾಗದಲ್ಲಿ ಜಿ ಜಿ ಹೈಸ್ಕೂಲ್, ಅಲ್ಲಿ ಈ ಹೆಣ್ಣು ಮಕ್ಕಳಿಗಾಗಿ ಹೈಸ್ಕೂಲ್ ಇತ್ತು. ಅಲ್ಲಿ ಅವರು ಎಂಟನೇ ತರಗತಿಗೆ ಸೇರಿಕೊಂಡ್ರು. ಸರಿ, ಏನು ಮಾಡೋದು ಆವಾಗ? ಇಲ್ಲ, ನಾಟಕಕ್ಕೆ ರಾಜ್ಯ ಮಟ್ಟದ ಸ್ಪರ್ಧೆ ಹಾಕಿದ್ರು. ಸರಿ, ರಾಜ್ಯ ಮಟ್ಟದ ಇಲ್ಲ, ಆಮೇಲೆ ಜಿಲ್ಲಾ ಮಟ್ಟದ ನಾಟಕ ಸ್ಪರ್ಧೆ. ಜಿಲ್ಲಾ ಮಟ್ಟದ ನಾಟಕ ಸ್ಪರ್ಧೆಗೆ ಹೋದ್ವಿ ಬಿಜಾಪುರದಲ್ಲಿ. ಅಂದರೆ ಸಾವಿರದ ಒಂಬೈನೂರ ಎಂಬತ್ತೆರಡನೇ ಇಸ್ವಿ. ಜಿಲ್ಲಾ ಮಟ್ಟದ ನಾಟಕದಲ್ಲಿ ಮೊದಲ ಬಹುಮಾನ ಪಡಿಬೇಕು. ಹೌದು, ಎಲ್ಲರೂ ಎಷ್ಟೊಂದು ಆಶ್ಚರ್ಯ ಆದ್ರೆ ನನಗೆ ಅವತ್ತು ಎರಡು ಪಾತ್ರ. ಆಶ್ಚರ್ಯ ಅಂತಂದರೆ ನೀವು ಕೇಳ್ಬೋದು, ಅದ್ಯಾಕ್ರಿ ಎರಡು ಪಾತ್ರ ಅಂತ. ಒಂದು ಬ್ರಿಟಿಷ್ ಅಧಿಕಾರಿ ಪಾತ್ರ, ಇನ್ನೊಂದು ಚೆನ್ನಮ್ಮನ ಮಂತ್ರಿಯ ಪಾತ್ರ. ಎರಡು ಪಾತ್ರಗಳನ್ನ ಮಾಡಬೇಕಾಯ್ತು ನಾನು. ಯಾಕಂದರೆ ಆ ಹುಡುಗ ಬರಲಿಲ್ಲ. ಆ ಪಾತ್ರಗಳನ್ನ ಮಾಡಿದಾಗ ತುಂಬ ಯಶಸ್ವಿ ಆಯಿತು, ಎಲ್ಲ ಜನ ಒಪ್ಪಿದರು. ಆಮೇಲೆ ಹೇಳಿದ್ರು ಅವ್ರು, ಇಲ್ಲ, ಜಿಲ್ಲಾ ಮಟ್ಟದ ನಾಟಕ ಸ್ಪರ್ಧೆಯಲ್ಲಿ ನಿಮ್ಮ ಕಿತ್ತೂರು ಚೆನ್ನಮ್ಮ.